ಕೋಟೆ ಎಂಬ ಪದವು ಅರ್ಥ ಕಲ್ಲಿನಿಂದ ನಿರ್ಮಿತ ರಕ್ಷಣಾತ್ಮಕ ಗೋಡೆ ಅಥವಾ ಕೋಟ, ಫೋರ್ಟ್. ದಕ್ಷಿಣ ಭಾರತದ ಪ್ರಾಚೀನ ಭಾಷಾ ಪರಂಪರೆಯಲ್ಲಿ ಬಳಕೆಯಲ್ಲಿದ್ದ ಬಹುಪಾಲು ಶಬ್ದಗಳಲ್ಲಿ ಒಂದಾಗಿದೆ. ಇದರ ಮೂಲ ಸಂಬಂಧಿಸಿದಂತೆ ಅಧ್ಯಯನಗಳು ಇವೆ ಮತ್ತು ನಿಜವಾದ ಮೂಲವು ಬಹುಶಃ ದ್ರಾವಿಡ ಭಾಷಾ ಕುಟುಂಬದಿಂದ ಬಂದಿದೆ. ಕೋಟೆ ಪದದ ಮೂಲ. ಭಾಷಾ ಮೂಲ: ದ್ರಾವಿಡ ಭಾಷೆಗಳು ಕನ್ನಡ, ತಮಿಳು, ತೆಲುಗು. ಸಂಭಾವ್ಯ ಮೂಲ ಪದ: ತಮಿಳಿನಲ್ಲಿ ಕೋಟಿ ಓ, ತೆಲುಗು ಕಾಟ ಓ, ಕನ್ನಡ ಕೋಟೆ, ಮಲಯಾಳಂ ಕೋಟ ಆ. ಇವೆಲ್ಲ ಪದಗಳು ಒರಟು ಅಕ್ಷರಾಂತರ ಬದಲಾವಣೆಯೊಂದಿಗೆ ಕಲ್ಲಿನ ಗೋಡೆ, ಕಪ್ಪು ಪಾಳೆ ಅಥವಾ ಬಲವಾದ ಕಟ್ಟಡ ಎಂಬ ಅರ್ಥವನ್ನು ಹೊಂದಿವೆ. ಸಂಸ್ಕೃತ ಪ್ರಭಾವ. ಹಿಂದೂ ಸಂಸ್ಕೃತದಲ್ಲಿ ಕೂಡ ಕೋಟ್, ಕೋಟ ಎಂಬ ಶಬ್ದ ಇದೆ. ಅದು ಗೋಡೆ ಅಥವಾ ಮೇಲ್ವಿಚಾರಣೆಗಾಗಿ ನಿರ್ಮಿತ ಭಾಗವನ್ನೇ ಸೂಚಿಸುತ್ತಿದೆ. ಆದರೆ ದ್ರಾವಿಡ ಭಾಷೆಗಳಲ್ಲಿ ಈ ಪದದ ಬಳಕೆ ಇದಕ್ಕಿಂತಲೂ ಹಳೆಯದು ಎನ್ನಲಾಗುತ್ತದೆ. ಕ್ಯಾಸ್ಟಲ್ ಉದಾಹರಣೆ: ತಾಳಿಕೋಟೆಯ ಕೋಟೆ, ವಿಜಯನಗರದ ಕೋಟೆ, ಕಿತ್ತೂರಿನ ಕೋಟೆ, ಕದಂಬರ ಕಾಲದ ಕೋಟೆ. ಈ ಎಲ್ಲ ಬಳಕೆಗಳು ದಕ್ಷಿಣ ಭಾರತದ ದ್ರಾವಿಡ ಸಂಸ್ಕೃತಿಯಲ್ಲಿ ಪದದ ಸ್ಥಾಯಿ ಸ್ಥಾನವನ್ನು ತೋರಿಸುತ್ತವೆ. ನೇರ ಹೊಡೆತ ಸಂಕ್ಷಿಪ್ತವಾಗಿ, ಕೋಟೆ ಎಂಬ ಪದವು ಮೂಲತಃ ದ್ರಾವಿಡ ಭಾಷೆಗಳಿಂದ ಬಂದಿದ್ದು, ನಂತರ ಹಿಂದೂ ಸಂಸ್ಕೃತ ಹಾಗೂ ಇತರ ಭಾರತೀಯ ಭಾಷೆಗಳಲ್ಲಿಯೂ ಪ್ರಚಾರಕ್ಕೆ ಬಂದಿರಬಹುದು. ಇದು ಬಲವಾದ ರಕ್ಷಣಾ ಗೋಡೆ ಅಥವಾ ಪಾಳೆ ಎಂಬ ಅರ್ಥವನ್ನು ಹೊಂದಿದೆ. ಹೆಚ್ಚು ತಿಳಿಯಲು ಇಚ್ಛೆಯಿದ್ದರೆ ನಾಳೆ ಪ್ರಾಚೀನ ಕನ್ನಡ ಶಾಸನಗಳಲ್ಲಿ ಕೋಟೆ ಎಂಬ ಶಬ್ದದ ಬಳಕೆಯ ಬಗ್ಗೆ ಕೂಡ ತಿಳಿಸಬಹುದು.